ಆ, ನಮಸ್ತೆ ವೀಕ್ಷಕರೇ. ನಿಮ್ಮ ಪ್ರೀತಿಯಲ್ಲಿ ಮೋಸ ಆಗಿದ್ರೆ, ನಿಮ್ಮನ್ನು ಧೋಕಾ ಮಾಡಿ ನಿಮಗೆ ಲವ್ ಬ್ರೇಕಪ್ ಆಗಿ ನಿಮ್ಮನ್ನು ಎಷ್ಟು ಬಳಸ್ಕೊಂಡು ನಿಮ್ಮಿಂದ ದೂರ ಆಗಿದ್ರೆ, ಅವರಾಗೆ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣ ತಗೋಬೇಕಾಗ್ತದೆ, ಮತ್ತು ಯಾರು ದೂರ ಆಗಿದ್ರೋ ಅವ್ರ ಫೋಟೋ ಒಂದು ಬೇಕು. ವೀಕ್ಷಕರೇ, ಆ ನಿಂಬೆಹಣ್ಣ ಎರಡು ಭಾಗಗಳನ್ನಾಗಿ ಮಾಡಿ ಒಂದು ಭಾಗದಲ್ಲಿ ನಿಮ್ಮ ಹೆಸರು, ಇನ್ನೊಂದು ಭಾಗದಲ್ಲಿ ಅವರ ಹೆಸರನ್ನು ಬರೀರಿ. ಬರೆದು ವೀಕ್ಷಕರೇ, ಒಂದು ಸೂಜಿಯನ್ನು ತಗೊಂಡು ಕೆಳಭಾಗದಲ್ಲಿ ಆ ಅವ್ರ ಹೆಸರಿರುವಂಥ ನಿಂಬೆಹಣ್ಣ ಚುಚ್ಚಬೇಕು, ಮಧ್ಯಭಾಗದಲ್ಲಿ ಅವರ ಫೋಟೋ ಇಟ್ಟು ಮೇಲ್ಭಾಗದಲ್ಲಿ ನಿಮ್ಮ ಹೆಸರಿರುವಂಥ ನಿಂಬೆಹಣ್ಣ ಚುಚ್ಚಿ ವೀಕ್ಷಕರೇ, ಆ ಒಂದು ದಿನ ನಿಮ್ಮ ಹತ್ರ ಇಟ್ಕೋಬೇಕಾಗ್ತದೆ. ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಅವರು ಇರುವಂಥ ದಿಕ್ಕಿನಲ್ಲಿ ಮುಚ್ಚಿಬಿಡಿ. ಯಾರು ದೂರ ಆಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ, ನೀವು ಹೇಳ್ದಂಗೆ ಕೇಳ್ತಾರೆ. ನಮಸ್ಕಾರ.